ಪ್ರಾಣೇಶ್ವರ.
ದೇವಿ, ಸೃಷ್ಟಿ ಕಾರ್ಯದಲ್ಲಿ ನಿರತನಾದ ನನಗೆ ಮನಸ್ಸಿಗೆ ಬೇಸರವಾಗಿರುವುದು. ನಿನ್ನ ವೀಣೆಯನ್ನು ನುಡಿಸುವುದರ ಮೂಲಕ ಒಂದು ಗಾನವನ್ನು ಪಾಡು.
ಹಾಗೆ ಆಗಲಿ ಸ್ವಾಮಿ. ಬೇಸರವೇನೋ ಹಾಡಲೇನೋ. ಪ್ರಾಣೇಶ್ವರ,
ದೇವಿ,
ಬೇಸರವೇನೋ ಹಾಡಲೇನು, ನುಡಿಸಲೇ ವೀಣೆಯ ಈಗಲೇ ನಾನು. ಪ್ರಾಣೇಶ್ವರ,
ದೇವಿ,
ಬೇಸರವೇನೋ ಹಾಡಲೇನು, ನುಡಿಸಲೇ ವೀಣೆಯ ಈಗಲೇ ನಾನು.
ದೇವಿ,
ಪ್ರಾಣೇಶ್ವರ, ಲೋಕದ ಚಿಂತೆ ಕಾಡಿತೇನು.
ದೇವಿ,
ಪ್ರಾಣೇಶ್ವರ, ಲೋಕದ ಚಿಂತೆ ಕಾಡಿತೇನು, ದೇವನಿನ್ನಯ ಲೀಲೆ ತಿಳಿಯದೇನು. ಪ್ರಾಣೇಶ್ವರ,
ದೇವಿ,
ದೇವನಿನ್ನಯ ಲೀಲೆ ತಿಳಿಯದೇನು, ಬೇಸರವೇನೋ ಹಾಡಲೇನು, ನುಡಿಸಲೇ ವೀಣೆಯ ಈಗಲೇ ನಾನು.
ದೇವಿ,
ಪ್ರಾಣೇಶ್ವರ,
ದೇವಿ, ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು.
ಪ್ರಾಣೇಶ್ವರ, ಈ ನಮ್ಮ ಆನಂದದ ಆರೋಹಣ ಕಾಲದಲ್ಲಿ ನಿಮ್ಮಲ್ಲಿ ನನ್ನದೊಂದು ಭಿನ್ನಹ.
ಏನು ದೇವಿ?
ಅದೇಕೋ ನಾರದ ಮಹರ್ಷಿಗಳ ಆಗಮನವೇ ಆಗಲಿಲ್ಲ.
ನಾರದನೇನಾದರೂ ನಮ್ಮನ್ನು ಮರೆತಿರುವನೇನು ಸ್ವಾಮಿ?
ಸರಸ್ವತಿ, ನಾರದರ ಸಂದರ್ಶನವಾಗಬೇಕಾದರೆ ಯಾವುದಾದರೂ ಒಂದು ಕಾರ್ಯವನ್ನು ಕೈಗೆತ್ತಿಕೊಳ್ಳದೆ ಬರುವವನಲ್ಲ. ಅವನ ಆಗಮನವು ಆಗಬೇಕಾದರೆ ಯಾವುದಾದರೂ ಒಂದು ಕಾರ್ಯವನ್ನು ಕೈಗೆತ್ತಿಕೊಂಡೇ ಬರುವನು.
ಆಹಾ,
ಚಿಂತೆಯನ್ನು ಬಿಡು.
ನಾರಾಯಣ ನಾರಾಯಣ
ಅದೋ ಅದೋ ಕೇಳಿದೆಯಾ? ವೀಣಾಗಾನವನ್ನು ಮಾಡುತ್ತಾ ಸುಸ್ವರದಿಂದ ಆಡುತ್ತಾ ಇತ್ತಲೇ ಬರುವಂತಿದೆ.
ಅಲ್ಲವೇ ಸ್ವಾಮಿ?
ನಾರಾಯಣ ನಾರಾಯಣ. ಜೀವಕೋಟಿಯ ಸೃಷ್ಟಿಯ ಗೈಯುವ, ಜೀವಕೋಟಿಯ ಸೃಷ್ಟಿಯ ಗೈಯುವ ಬ್ರಹ್ಮ ಪಿತನೇ ನಮಿಪೆನು ನಿನಗೆ. ಬ್ರಹ್ಮ ಪಿತನೇ ನಮಿಪೆನು ನಿನಗೆ. ಜೀವಕೋಟಿಯ ಸೃಷ್ಟಿಯ ಗೈಯುವ ನಾರಾಯಣ ನಾರಾಯಣ. ಪರಿ ಪರಿ ವೇದದಲ್ಲಿ ಸ್ತುತಿಸುವ ಜನರಿಗೆ, ಪರಿ ಪರಿ ವೇದದಲ್ಲಿ ಸ್ತುತಿಸುವ ಜನರಿಗೆ ಬೇಡಿದ ವರಗಳ ನೀಡುವ ಪಿತನೇ. ನಾರಾಯಣ ನಾರಾಯಣ. ಬೇಡಿದ ವರಗಳ ನೀಡುವ ಪಿತನೇ, ಜೀವಕೋಟಿಯ ಸೃಷ್ಟಿಯ ಗೈಯುವ. ನಂಬಿದ ಜನರಿಗೆ ವಿದ್ಯೆಯ ನೀಡುವ ನಾರಾಯಣ ನಾರಾಯಣ. ನಂಬಿದ ಜನರಿಗೆ ವಿದ್ಯೆಯ ನೀಡುವ ವೀಣಾ ಪಾಣಿಯೇ ನಮಿಸುವೆ ಜನನಿ. ವೀಣಾ ಪಾಣಿಯೇ ನಮಿಸುವೆ ಜನನಿ. ಜೀವಕೋಟಿಯ ಸೃಷ್ಟಿಯ ಗೈಯುವ ಜನನಿ.
ಜನನಿ. ನಾರಾಯಣ ನಾರಾಯಣ. ಮಾತಾಪಿತೃಗಳಿಗೆ ನಮಸ್ಕರಿಸುವೆನು.
ನಾರದ, ನಿನಗೆ ಮಂಗಳವಾಗಲಿ.
ನಾರದ, ನಿನಗೆ ಮಂಗಳವಾಗಲಿ. ಪೀಠದಲ್ಲಿ ಕುಳಿತುಕೋ.
ಪೀಠದಲ್ಲಿ ಕುಳಿತುಕೋ.
ಆಗಬಹುದು ಪಿತಾಮಹ. ಜನನಿ, ನಿಮ್ಮ ವೀಣಾ ಗಾನವನ್ನು ಕೇಳಿ ನನಗೆ ಅತ್ಯಾನಂದವಾಯಿತು. ನಾನೇ ಧನ್ಯನು.
ಕುಮಾರ, ಇದೇನಿದು?
ತಾಯಿ.
ಬಹಳ ದಿನಗಳಿಂದಲೂ ನಿನ್ನ ಸಂದರ್ಶನವೇ ಆಗಲಿಲ್ಲವಲ್ಲ, ಸಮಾಚಾರವೇನು? ಏಕೆ ಹೀಗೆ ಮೌನವಾಗಿರುವೆ, ಮಾತನಾಡಬಾರದು ಕಂದ?
ನಾರಾಯಣ ನಾರಾಯಣ. ಜನನಿ, ಪಿತಾಮಹ, ಈ ಲೋಕದಲ್ಲಿ ಉದ್ಭವಿಸಿದ ಪ್ರತಿಯೊಂದು ಜೀವರಾಶಿಗೂ ನಿಮ್ಮ ಬರಹವು ಚಿತ್ರ ವಿಚಿತ್ರವಾಗಿ ತೋರುತ್ತಿರುವುದಲ್ಲ, ಇದು ನಿಜವೇ ದೇವ?
ಹೌದು ನಾರದ, ಅಂತಹ ಪ್ರಸಂಗವೇನು ನಡೆದಿದೆ? ಆ ಸಂಶಯದ ಮಾತನ್ನು ಕೇಳಲು ಕಾರಣವೇನು?
ನಾರಾಯಣ ನಾರಾಯಣ. ಇದು ತಂದೆಯೇ, ಇದನ್ನು ನೋಡಿರಿ. ನಾನು ಸಮುದ್ರ ತೀರದಲ್ಲೇ ಬರುವಾಗೆ ಈ ಮಾನವನ ತಲೆಬುರುಡೆಯು ನನ್ನ ಕೈ ಸೇರಿತು. ಇದರ ಮೇಲೆ ಈ ಲಿಖಿತವು ಬರೆದಿರುವುದು: ಜನನ ಕಾಲೇ ದಾರಿದ್ರಾಣ, ಕಂಕಣ ಕಾಲೇ ಕಾರಗೃಹವಾಸ, ಕಿಂಚಿತ್ ಸುಖಪ್ರಾಪ್ತಿ ಎಂಬ ಲಿಖಿತವು ಬರೆದಿರುವುದು. ಈತನ ಭವಿಷ್ಯವು ಈ ರೀತಿ ಇರಲು ಕಾರಣವೇನು ದೇವ?
ನಾರದ, ಏನೆಂದರೆ ಜನ್ಮ ಜನ್ಮಾಂತರದಲ್ಲೂ ದಾರಿದ್ರ್ಯವಂತರ ಮನೆಯಲ್ಲಿ ಜನಿಸಿದನು.
ಪಿತಾಮಹ. ಓಹೋ,
ಇವನ ವಿವಾಹ ಕಾಲದಲ್ಲಿ ಕಾರಾಗೃಹವಾಸ ಪ್ರಾಪ್ತಿಯಾಯಿತು. ಈ ಬುರುಡೆ ನಿನ್ನ ಕೈಗೆ ಸಿಕ್ಕಿದ್ದರಿಂದ ಇದಕ್ಕೆ ನಿನ್ನಿಂದಲೇ ಮೋಕ್ಷ ಪ್ರಾಪ್ತಿಯಾಗಬೇಕು.
ನಾರಾಯಣ ನಾರಾಯಣ. ಇದೆಂತಹ ಆಶ್ಚರ್ಯಕರವಾದ ಮಾತು ತಂದೆಯೇ. ನಾನು ಈ ಬುರುಡೆಯನ್ನು ಕಂಡದ್ದಿರಿಂದಲೇ ಈತನಿಗೆ ಮೋಕ್ಷ ಪ್ರಾಪ್ತಿಯಾಗಬೇಕೆ? ಇದೆಂತಹ ಆಶ್ಚರ್ಯ!
ನಾರದ, ಹೂವಿನಿಂದ ನಾರು ಸ್ವರ್ಗಕ್ಕೆ ಸೇರಿದಂತೆ ಈಗ ಇವನು ಬೇರೊಂದು ಕಡೆಯಲ್ಲಿ ಹುಟ್ಟಿ ಬೆಳೆದು ಕಾಲಕ್ಕನುಗುಣವಾಗಿ ಚಿಂತೆಗೀಡಾಗಿ ಘೋರ ಅರಣ್ಯದಲ್ಲಿ ಅನ್ನ ನೀರು ಇಲ್ಲದೆ ಅಲೆಯುತ್ತಿರುವನು. ಅವನಿಗೆ ಸನ್ಮಾರ್ಗವನ್ನು ತೋರಿ ರಕ್ಷಿಸಬೇಕಾದ್ದು ನಿನ್ನ ಕರ್ತವ್ಯ. ಹೋಗಿ ಬಾ, ನಿನಗೆ ಮಂಗಳವಾಗಲಿ.
ಜನನಿ ಪಿತಾಮಹರೇ, ತಾವು ಹೇಳಿದಂತೆ ಆತನನ್ನು ಹುಡುಕಿ ಆತನಿಗೆ ಮೋಕ್ಷವು ಪ್ರಾಪ್ತಿಯಾಗುವಂತೆ ಮಾಡುವೆನು. ನಾನಿನ್ನು ಬರುವೆನು.
ಹೋಗಿ ಬಾ ನಾರದ.
ನಾರಾಯಣ ನಾರಾಯಣ. ಮುನಿ ಜನ ಮಾನಸ ರಾಜಹಂಸ, ಮುನಿ ಜನ ಮಾನಸ ರಾಜಹಂಸ, ದುರ್ಮದಹಾರ ಧರ್ಮ ಸ್ವರೂಪ, ದುರ್ಮದಹಾರ ಧರ್ಮ ಸ್ವರೂಪ ಮುನಿ ಜನ ಮಾನಸ ರಾಜಹಂಸ. ಹರೇ ನಾರಾಯಣ ನಾರಾಯಣ. ಕೇಶವನಾಮ ವಸುದೆಗೆ ಪ್ರೇಮ. ನಾರಾಯಣ ನಾರಾಯಣ. ಕೇಶವನಾಮ ವಸುದೆಗೆ ಪ್ರೇಮ, ಖ್ಯಾತ ವಿಖ್ಯಾತ ಶ್ರೀ ರುಕ್ಮಿಣಿ ಲೋಲ. ಖ್ಯಾತ ವಿಖ್ಯಾತ ಶ್ರೀ ರುಕ್ಮಿಣಿ ಲೋಲ, ಮುನಿ ಜನ ಮಾನಸ ರಾಜಹಂಸ.